ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಇಂಟರ್ನ್ಯಾಷನಲ್ ಮಾಸ್ಟರ್ಸ್ ಲೀಗ್ನ ಚಾಂಪಿಯನ್ಸ್ ಆಗಿದ್ದಾರೆ ಇಂಡಿಯಾ ಮಾಸ್ಟರ್ಸ್ ತಂಡ. ಹೌದು, ನಿನ್ನೆ ನಡೆದ ಫೈನಲ್ಸ್ನಲ್ಲಿ ವೆಸ್ಟ್ ಇಂಡೀಸ್ ಮಾಸ್ಟರ್ಸ್ನ ಸೋಲಿಸೋ ಮುಖಾಂತರ ಇಂಟರ್ನ್ಯಾಷನಲ್ ಮಾಸ್ಟರ್ಸ್ ಲೀಗ್ನ ಚಾಂಪಿಯನ್ಸ್ ಆಗಿದ್ದಾರೆ ಇಂಡಿಯಾ ಮಾಸ್ಟರ್ಸ್ ತಂಡ. ಸೊ ಈ ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ನಿನ್ನೆ ವೆಸ್ಟ್ ಇಂಡೀಸ್ ಮಾಸ್ಟರ್ಸ್ ಮೊದಲು ಬ್ಯಾಟಿಂಗ್ ಮಾಡ್ತಾರೆ. ಮೊದಲು ಬ್ಯಾಟಿಂಗ್ ಮಾಡಿದ ವೆಸ್ಟ್ ಇಂಡೀಸ್ ಮಾಸ್ಟರ್ಸ್ಗೆ ಡ್ವೇನ್ ಸ್ಮಿತ್ ಅವರಿಂದ ಒಳ್ಳೆಯ ಆರಂಭ ಸಿಕ್ತು ಅಂತಲೇ ಹೇಳ್ಬೋದು. ಸೊ ಅಗ್ರೆಸಿವ್ ಆಗಿ ಬ್ಯಾಟಿಂಗ್ ಮಾಡ್ತಾಯಿದ್ರು, ಆದರೆ ಇನ್ನೊಂದು ಎಂಡ್ನಲ್ಲಿ ಸಪೋರ್ಟ್ ಸಿಕ್ಕಿಲ್ಲ. ಬ್ರಿಯಾನ್ ಲಾರಾ 6 ರನ್ ಗಳಿಸಿ ಔಟ್ ಆದರೆ, ಅದಾದ ಬಳಿಕ ಬಂದ ಪರ್ಕಿನ್ಸ್ ಅವರು ಕೂಡ 6 ರನ್ ಗಳಿಸಿ ನದೀಮ್ ಅವ್ರಿಗೆ ಔಟ್ ಆಗ್ತಾರೆ. ಸೊ ಅದಾದ ಬಳಿಕ ಸಿಮನ್ಸ್ ಒಂದೊಳ್ಳೆ ಇನ್ನಿಂಗ್ಸನ್ನು ಆಡಿದ್ರು ಅಂತಲೇ ಹೇಳ್ಬೋದು. ಚೆನ್ನಾಗಿ ಆಡ್ತಿದ್ದ ಡ್ವೇನ್ ಸ್ಮಿತ್ 45 ರನ್ ಗಳಿಸಿ ಔಟ್ ಆಗ್ತಾರೆ. ಸೊ ಇದರೊಂದಿಗೆ ಸಿಮನ್ಸ್ ಮೇಲೆ ಎಲ್ಲ ಜವಾಬ್ದಾರಿ ಬೀಳುತ್ತೆ. ಅದನ್ನು ಚೆನ್ನಾಗಿಯೇ ನಿಭಾಯಿಸ್ತಾರೆ. ಯಾಕಂದರೆ ಇನ್ನೊಂದು ಎಂಡ್ನಲ್ಲಿ ಯಾರು ಕೂಡ ಸಪೋರ್ಟ್ ಮಾಡದಿದ್ರು ಸಹ ಒಂದು ಕಾಂಪಿಟೇಟಿವ್ ಮೊತ್ತಕ್ಕೆ ವೆಸ್ಟ್ ಇಂಡೀಸನ್ನು ತಗೊಂಡು ಹೋಗೋದಕ್ಕೆ ಹೆಲ್ಪ್ ಮಾಡಿದ್ರು ಅಂತಲೇ ಹೇಳ್ಬೋದು. 41 ಬಾಲ್ನಲ್ಲಿ 57 ರನ್ ಗಳಿಸ್ತಾರೆ, 5 ಬೌಂಡ್ರಿ ಹಾಗೂ 1 ಸಿಕ್ಸ್ ಸಹಿತ. ಉಳಿದಂತೆ ಯಾರು ಕೂಡ ಕಾಂಟ್ರಿಬ್ಯೂಟ್ ಮಾಡೋದಿಲ್ಲ. ಭಾರತ ಪರವಾಗಿ ವಿನಯ್ ಕುಮಾರ್ 3 ವಿಕೆಟ್ ಪಡೆದರೆ, ನದೀಮ್ ಅವರು 4 ಓವರ್ ಕೇವಲ 12 ರನ್ ನೀಡಿ 2 ವಿಕೆಟ್ ಪಡಿತಾರೆ. ಉಳಿದಂತೆ ನೇಗಿ ಮತ್ತು ಬಿನ್ನಿ ಅವರು 1 ವಿಕೆಟನ್ನು ಪಡಿತಾರೆ. ಸೊ ಇದರೊಂದಿಗೆ ಚಾಂಪಿಯನ್ಸ್ ಆಗೋದಕ್ಕೆ 149 ರನ್ಗಳ ಅವಶ್ಯಕತೆ ಇರುತ್ತೆ ಭಾರತ ಇಂಡಿಯಾ ಮಾಸ್ಟರ್ಸ್ ತಂಡಕ್ಕೆ. ಸೊ ಆರಂಭದಲ್ಲೇ ಒಳ್ಳೆ ಸ್ಟಾರ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಅಂಬಾಟಿ ರಾಯುಡು ಮತ್ತು ಸಚಿನ್ ತೆಂಡೂಲ್ಕರ್ ಒಳ್ಳೆ ಆರಂಭವನ್ನು ಕೊಡ್ತಾರೆ. ಅಂಬಾಟಿ ರಾಯುಡು ಕೊನೆ ತನಕ ಇರ್ತಾರೆ ಆಲ್ಮೋಸ್ಟ್ ಅಂತಲೇ ಹೇಳ್ಬೋದು. ಸೊ ಸಚಿನ್ ತೆಂಡೂಲ್ಕರ್ 25 ರನ್ ಗಳಿಸಿ ಔಟ್ ಆಗ್ತಾರೆ. ಒಂದೊಳ್ಳೆ ಇನ್ನಿಂಗ್ಸನ್ನು ಆಡ್ತಾಯಿದ್ರು. ಒಳ್ಳೆ ಪಾರ್ಟ್ನರ್ಶಿಪ್ ಬಂತು ಓಪನಿಂಗ್ನಲ್ಲೇ, 67 ರನ್ಗಳ ಭರ್ಜರಿ ಪಾರ್ಟ್ನರ್ಶಿಪ್ ಬಂತು. ಅದಾದ ಬಳಿಕ ಗುರ್ಕಿರತ್ ಕೂಡ ಬೇಗ ಔಟ್ ಆಗ್ತಾರೆ, 14 ರನ್ ಗಳಿಸಿ ಔಟ್ ಆಗ್ತಾರೆ. ಯೂಸುಫ್ ಪಠಾಣ್ ಕೂಡ 0ಗೆ ಔಟ್ ಆಗ್ತಾರೆ. ಆದರೆ ಒಂದು ಕಡೆ ಅಂಬಾಟಿ ರಾಯುಡು ಚೆನ್ನಾಗಿ ಆಡ್ತಾಯಿದ್ರು. ಸೊ ಆಲ್ಮೋಸ್ಟ್ ಫಿನಿಶ್ ತನಕ ತಗೊಂಡು ಹೋದರು ಅಂತಲೇ ಹೇಳ್ಬೋದು. 50 ಬಾಲ್ನಲ್ಲಿ 74 ರನ್ ಗಳಿಸ್ತಾರೆ. ಸಖತ್ತಾಗಿರೋ ಇನ್ನಿಂಗ್ಸ್ ಬಂತು ಅಂಬಾಟಿ ರಾಯುಡು ಅವರಿಂದ. ಕೊನೆಗೆ ಬಿನ್ನಿ ಮತ್ತು ಯುವರಾಜ್ ಸಿಂಗ್ ಅವರು ಮ್ಯಾಚನ್ನು ಫಿನಿಶ್ ಮಾಡ್ತಾರೆ. ಇದರೊಂದಿಗೆ ಇಂಡಿಯಾ ಮಾಸ್ಟರ್ಸ್ 6 ವಿಕೆಟ್ಗಳ ಭರ್ಜರಿ ಜಯ ಸಾಧಿಸ್ತಾರೆ. ಇನ್ನೂ ಕೂಡ 2.5 ಓವರ್ ಬಾಕಿ ಇರುವಾಗಲೇ. ಸೊ ಸಖತ್ತಾಗಿರೋ ಪರ್ಫಾರ್ಮೆನ್ಸ್ ಬಂದಿದೆ ಇಂಡಿಯಾ ಮಾಸ್ಟರ್ಸ್ನಿಂದ throughout the tournament. International masters ಲೀಗ್ನ ಚಾಂಪಿಯನ್ಸ್ ಆಗಿದ್ದಾರೆ ಇಂಡಿಯಾ ಮಾಸ್ಟರ್ಸ್ ತಂಡ. ಸೊ ಇದಾಗಿತ್ತು ಈ ವಿಡಿಯೋ. ಸೊ ಈ ಮ್ಯಾಚ್ನ ಕುರಿತಾದ ಸಣ್ಣ ಹೈಲೈಟ್ಸ್. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Sports in Kannada. Thank you.